ಚಟ್ನಿ ಇದು ಚಕ್ರಮುನಿ ಸೊಪ್ಪು.
ಇದಾ? ಇದು ನಾನು ಕರ್ಬೇವಿನ ಸೊಪ್ಪು ಅನ್ಕೊಂಡೆ.
ಅಲ್ಲ, ಕರ್ಬೇವು ನೋಡಿ ಇಲ್ಲೇ ಇದೆ.
ಇದು ಕರಿಬೇವು, ಪುದೀನ, ಚಕ್ರಮುನಿ ಸೊಪ್ಪು, ಒಂದೆಲಗ, ಕೊಬ್ಬರಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಆಮೇಲೆ ಸ್ವಲ್ಪ ಏನಿದು ಕಾಳುಮೆಣಸು,
ಇದು ಕರಿಬೇವು, ಒಂಚೂರು ಪುದೀನ, ಒಣಗೊಬ್ಬರಿ, ಜೀರಿಗೆ,
ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕಲ್ಲುಪ್ಪು. ಇಷ್ಟು ಬೇಕಾಗುತ್ತೆ ಒಂದೆಲಗ ಚಟ್ನಿಗೆ. ನೆಕ್ಸ್ಟ್ ಇದನ್ನು ಎಲ್ಲನೂ ಫ್ರೈ ಮಾಡಿಕೊಂಡು ಹೇಗೆ ಮಾಡೋದಂತ ತೋರಿಸ್ತೀವಿ. ಒಂದು ಬಾಣಲಿ ಇಟ್ಕೊಳ್ಳಿ, ಅದು ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕೋಬೇಕು. 1 ಸ್ಪೂನ್ ಎಣ್ಣೆ.
ಒಂಚೂರು ಹಾಕ್ತಿ.
ಕಡಲೆಬೇಳೆ ಹಾಕ್ತಾಯಿದ್ದೀವಿ. ಅಂದರೆ ಎಣ್ಣೆ ಬಿಸಿ ಆದಮೇಲೆ ಕಡಲೆಬೇಳೆನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ 1 ಟೇಬಲ್ ಸ್ಪೂನ್ ಸಾಸಿವೆ, ಅಂದರೆ ಒಗ್ಗರಣೆಗೆ ಏನು ಹಾಕ್ತೀವಿ ಅಷ್ಟು ಸಾಸಿವೆನ ಸೇರಿಸ್ಕೊಂಡು ನೆಕ್ಸ್ಟ್ ಉದ್ದಿನಬೇಳೆ, ನೆಕ್ಸ್ಟು ಜೀರಿಗೆ ಹಾಗೆ ಕಾಳುಮೆಣಸು. ಈಗ ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀವಿ. ಒಂದು 10 ಒಣಮೆಣ್ಸಿನ್ಕಾಯಿ, ನಿಮ್ಮ ಖಾರ ಎಷ್ಟು ಬೇಕೋ ಅದ್ರ ಮೇಲೆ ತಗೊಳ್ಳಿ. ಹಾಗೆ ಇದು ಬೆಳ್ಳುಳ್ಳಿ, ಕಾಯಿ,
ಕೊಬ್ಬರಿ,
ಕೊಬ್ಬರಿ, ಆಮೇಲೆ ಕರಿಬೇವು,
ಇದು ಚಕ್ರಮುನಿ ಸೊಪ್ಪು ಹಿಂಗೆ ಹಾಕೋದು.
ಆಮೇಲೆ ಚಕ್ರಮುನಿ ಸೊಪ್ಪಂತೆ ನಾನು ಇದೇ ಫಸ್ಟ್ ಟೈಮ್ ಕೇಳ್ತಿರೋದು.
ಅದು ತೋರಿಸು, ಅದು ಗೊತ್ತಾಗಲಿಲ್ಲ ಅಂದರೆ ನಮ್ಮ ಮನೇಲಿ ಇದೆ.
ಸಿಡಿ ಸಿಡಿ ಅಂತಿದೆ, ಹುಷಾರಾಗಿ ಮಾಡ್ಕೋಬೇಕು. ಹುಣಸೆ ಹಣ್ಣು ಹಾಗೆ ಇದು ಒಂದೆಲಗನು ಹಾಕಿ ಈಗ ಫ್ರೈ ಮಾಡ್ಕೋಬೇಕು ನೀಟಾಗಿ. ಆಮೇಲೆ ಪುದೀನ.
ಆಮೇಲೆ ಹಾಕೋಣ.
ಸೊ ಇವಾಗ ಇದನ್ನ ಇಷ್ಟು ಬಾಡಿಸ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಅದೇನು ಒಂದೆಲಗ ಎಲ್ಲ ಇದೆ ಅದೆಲ್ಲ ಹಸಿ ವಾಸನೆ ಹೋಗ್ಬೇಕು. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟನ್ನ ಸೇರಿಸ್ಕೊಂಡು ನೀವು ಮಿಕ್ಸಿ ಮಾಡ್ಕೊಳ್ಳಿ. ಇದಿಷ್ಟೇ ಅಲ್ವಾ?
ಸರಿ, ಇದೆಲ್ಲ ಹೋಗ್ಬೇಕು ಚಟಪಟ ಅನ್ನೋದು.
ಇಂಗ್ರೀಡಿಯೆಂಟ್ ಇಷ್ಟೇ ತಾನೇ?
ಇಷ್ಟೇ. ಸ್ವಲ್ಪ ಉಪ್ಪು ಹಾಕ್ತೀನಿ.
ಸ್ವಲ್ಪ ಕಲ್ಲುಪ್ಪು. ಕಲ್ಲುಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಲ್ಲುಪ್ಪನ್ನೇ ಬಳಸಿ ಊಟಕ್ಕೆ. ಪುಡಿ ಉಪ್ಪು ಆದಷ್ಟು ಅವಾಯ್ಡ್ ಮಾಡಿ. ಗೈಸ್, ಇದನ್ನ ಇವಾಗ ಆಫ್ ಮಾಡ್ತಾ ಇದೀವಿ, ಅಂದರೆ ಆಗಿದೆ. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು, ಹಾಗೆ ಹಾಕೋಬಿಡಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿಕೊಂಡು ನಿಮಗೆ ಗಂಜಿಯನ್ನು ಮಾಡ್ತೀವಲ್ಲ ಆ ಥರ ಮಾಡಿಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಅದಕ್ಕೆ ಹಾಕೊಂಡು ತಾನೇ ಒಂದು ಸ್ಪೂನ್ ಚಟ್ನಿ ಹಾಕೊಂಡು ಗಂಜಿ ಅನ್ನಕ್ಕೆ ತಿನ್ನಬೇಕು.
ರೊಟ್ಟಿಗೆ, ಚಪಾತಿಗೆ, ಎಲ್ಲದಕ್ಕೂ, ಅನ್ನಕ್ಕೆ ಎಲ್ಲ ತಿನ್ಬೋದು.
ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ತಿನ್ಬೋದಂತೆ. ನೀವು ಮಾಡ್ಕೊಂಡು ತಿನ್ನಿ. ಆಮೇಲೆ ಇದು ಒಂದೆಲಗ ನಾನು ನೋಡಿರೋ ಪ್ರಕಾರ ನಮ್ಮ ಅಕ್ಕ ನಮ್ಮ ಪಾಪುಗೆ ಶೀತ ಆದಾಗ ತಗೊಂಡು ತಿನ್ನು ಅಂತ ತಿನ್ನಿಸ್ತಾ ಇದ್ಲು. ಶೀತ ಕಫ ಏನಾದರೂ ಆದರೆ
ಹಳ್ಳಿ ಕಡೆ ಎಲ್ಲ ತಿಂತಿದ್ವಿ ನಾವು.
ಆವಾಗ ತಿನ್ನಿಸ್ತಾ ಇದ್ರು.
ಸಾಂಬಾರ್ ಮಾಡೋರು ಹುರುಳಿಕಾಳ.
ಸೊ ಇದು ಹೆಲ್ತ್ಗೆ ಬಹಳ ಒಳ್ಳೆಯದು. ಕಫ, ಶೀತ, ನೆಗಡಿ ಏನಾದರೂ ಇದ್ದರೆ ಅದನ್ನು ಕೂಡ ರಿಮೂವ್ ಮಾಡುತ್ತೆ. ಗೈಸ್, ಇವಾಗ ನಾವು ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ ಒಂದೆಲಗ ಚಟ್ನಿ. ಸಕ್ಕತ್ತಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿನ್ನಿ, ಇಲ್ಲ ನಿಮಗೆ ರೊಟ್ಟಿ, ಚಪಾತಿ, ದೋಸೆ, ಆ ಥರ ಇಡ್ಲಿ ಅದಕ್ಕೆಲ್ಲ ಮಾಡ್ಕೊಂಡು ತಿಂದರೆ ಒಂದೆಲಗ ಚಟ್ನಿ ಸೂಪರಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ನೀವು ಮನೆಯಲ್ಲಿ ಮಾಡಿಕೊಂಡು ತಿನ್ನಿ. ಹಾಗೆ ರಿವ್ಯೂ ಕೊಡಿ ನನಗೆ, ಕಮೆಂಟ್ ಮಾಡಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದರೆ ಹಾಗೆ ಕಮೆಂಟ್ ಮಾಡಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಅರ್ಥ ಆಯ್ತಾ? ಸಾರಿ, ಅರ್ಥ ಆಯ್ತಾ ಅಂತ ಮೋಕ್ಷಿತ್ ಅವ್ರ ಥರ ಹೇಳ್ತಾ ಇದ್ದೀನಿ. ನಮ್ಮ ಮನೇಲಿ ಇವತ್ತು ಕುಸುಲಕ್ಕಿ ಅನ್ನ ಮಾಡ್ಕೊಂಡಿದ್ವಿ ಮಧ್ಯಾಹ್ನ ಊಟಕ್ಕೆ. ಇದ್ರ ಜೊತೆ ಇವಾಗ ಬಿಸಿ ಬಿಸಿ ಅನ್ನದ ಜೊತೆ, ಗಂಜಿ ಅನ್ನದ ಜೊತೆ ಒಂದು ಸ್ಪೂನ್ ಏನು ಚಟ್ನಿ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ತಿಂತಾ ಇದ್ದೀವಿ.
ಹಾಕ್ಲಾ? ಹಾಕ್ಲಾ?
ಹಾಕಿ. ಸೊ ಇಷ್ಟು ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಹೆಲ್ದಿ ಟೇಸ್ಟಿಯಾಗಿರುವಂತಹ ಒಂದು ಚಟ್ನಿನ ಮಾಡಿ ತೋರಿಸಿದ್ದೀವಿ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Take care, bye bye.